ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ಶುಭೋದಯ. ನಾನು ನಿಮ್ಮ ವಿಜಯ್. ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ನಾನು ಕಣ್ಣೂರ್ ಹತ್ರ ಒಂದು ಪ್ಲೇಸಿಗೆ ಬಂದಿದ್ದೆ. ನಿನ್ನೆ ನಾನು ಊರ ಹೆಸರನ್ನ ಮರ್ತುಬಿಟ್ಟಿದ್ದೆ, ಯಾವುದು ಅಂತ ಹೇಳೋಕ್ಕಾಗಲಿಲ್ಲ. ಸೊ ಈ ಊರ ಹೆಸರು ಬಂದು ಕರುವಾಂಚಲ್ ಅಂತ, ಕಣ್ಣೂರಿಂದ ಒಂದು ಫಾರ್ಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಸಮಯ ಬಂದು ಹತ್ರ ಹತ್ರ ಆರೂವರೆ ಆಗಿದೆ, ಅಂದರೆ ಬೆಳಗಿನ ಜಾವ ಆರೂವರೆ ಆಗಿದೆ. ಸೊ ನಿಮ್ಮೆಲ್ರಿಗೂ ನಾನು ಪ್ರಾಮಿಸ್ ಮಾಡಿರೋ ಹಾಗೆ ಈ ಒಂದು ಸನ್ರೈಸ್ ತೋರ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ಲಕ್ಕಿಲಿ ಏನಪ್ಪ ಖುಷಿ ಅಂದರೆ ಜಾಸ್ತಿ ಫಾಗ್ ಇಲ್ಲ ಅಂದ್ಕೊಳ್ಳಿ, ಕ್ಲಿಯರ್ ಆಗಿರ್ತಕ್ಕಂಥ ಒಂದು ವ್ಯೂ ಇದೆ. ಹಿಂದ್ಗಡೆ ಎಲ್ಲ ನೋಡ್ಬೋದು ನೀವು. ಸೊ ಅದ್ದೂರಿಯಾದಂಥ ಒಂದು ಸನ್ರೈಸ್ ನಾನು ನೋಡ್ಬೋದು ಅಂತ ಅಂದ್ಕೊಳ್ಳಿ ಇವಾಗ. ಅದಕ್ಕೋಸ್ಕರ ಎದ್ಬಿಟ್ಟು ಬಂದು ವೇಟ್ ಮಾಡ್ತಾ ಇದ್ದೀನಿ ನಮ್ಮ ಸೂರ್ಯ ದೇವನ ದರ್ಶನಕ್ಕೋಸ್ಕರ. ನಿಮ್ಮೆಲ್ರಿಗೂ ಅಟ್ಲೀಸ್ಟ್ ಕೊನೆಯದಾಗಿ ಒಂದು ಸೂರ್ಯೋದಯನ ತೋರ್ಸೋಣ ಅನ್ನೋದೇ ಇವತ್ತಿನ ನನ್ನ ಪ್ಲ್ಯಾನ್ ಅಂದ್ಕೊಳ್ಳಿ ಇವಾಗ. Because ನಿನ್ನೆ ಅನ್ಫಾರ್ಚುನೇಟ್ಲಿ ಸೂರ್ಯಾಸ್ತನ ತೋರ್ಸೋಕ್ಕಾಗಲಿಲ್ಲ ತಮ್ಮೆಲ್ಲರಿಗೂ. ನಾನು ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟೆ, ಎಲ್ಲೆಲ್ಲೋ ನೋಡಿದೆ, ಎಲ್ಲ ಜಾಗದಲ್ಲೂ ಕೂಡ ಹೋಗೋಕ್ಕೆ ಬ್ಲಾಕ್ ಆಗಿತ್ತು. ಮೇಲ್ಗಡೆ ಹಿಲ್ ಟಾಪ್ಗೆ ಹೋಗೋಕ್ಕೆ ಯಾವುದೇ ಥರದ ಒಂದು ದಾರಿ ಇದ್ದಿದ್ದಿಲ್ಲ. ಸೊ ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಇವಾಗ ನಿಮಗೆ ಸೂರ್ಯೋದಯನ ತೋರಿಸೇ ತೋರಿಸ್ತೀನಿ ಅಂದ್ಬಿಟ್ಟು ಎದ್ಬಿಟ್ಟು ಬಂದಿದ್ದೀನಿ ಅಂದ್ಕೊಳ್ಳಿ. ನಿದ್ದೆ ಇನ್ನೂ ನನ್ನ ಪ್ರಕಾರ ಕಂಪ್ಲೀಟಾಗಿ ಆಗಿಲ್ಲ, ಅರ್ಧಂಬರ್ಧ ಆಗಿದೆ, ಪರವಾಗಿಲ್ಲ. ಈ ಒಂದು ಸೂರ್ಯೋದಯನ ನಿಮಗೋಸ್ಕರ ಕ್ಯಾಪ್ಚರ್ ಮಾಡೋಣ ಅಂದ್ಬಿಟ್ಟು ಎದ್ದು ಬಂದು ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಹೆಂಗಿದೆ ಬೆಳಗ್ಗಿನ ಜಾವ. ಇಲ್ಲಿ ಲೈಟಾಗಿ ಮಂಜಿದೆ, ಅಂದರೆ ಅಷ್ಟೊಂದೇನು ಹೆವಿ ಆಗಿಲ್ಲ, ಲೈಟ್ ಲೈಟ್ ಆಗಿದೆ. ತ್ರೀ ಸಿಕ್ಸ್ಟಿನಲ್ಲಿ ನೋಡಿ ಒಂಥರ ಹೆಂಗುಂಟು, ಸಖತ್ ಕ್ರೇಜಿಯಾಗಿದೆ ಗುರು ಒಂಥರ ಇದು. ನಿಮ್ಗೆ ಇನ್ನೂ ಒಂದ್ಸರ್ತಿ ಫುಲ್ಲು ಟ್ರೈಪಾಡ್ನ ಓಪನ್ ಮಾಡಿಬಿಟ್ಟು ತೋರಿಸ್ತೀನಂತೆ, ಚೆಕ್ಔಟ್ ಮಾಡ್ಕೊಳ್ಳಿ. ನಿಜಕ್ಕೂ ಸಖತ್ತಾಗಿದೆ ಸ್ನೇಹಿತರೆ ಬೆಳಗ್ಗಿನ ಈ ಒಂದು ಟೈಮ್ ಅಂದ್ಕೊಳ್ಳಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಸೊ ನೋಡಿ ಹೆಂಗಿದೆ ಎಲ್ಲೇ ನೋಡಿ, ತ್ರೀ ಸಿಕ್ಸ್ಟಿನಲ್ಲೂ ಕೂಡ ನಿಮಗೆ ಒಂದು ಅದ್ಭುತವಾದಂಥ ವ್ಯೂ ಅಂದ್ಕೊಳ್ಳಿ. Crazy crazy. ಅದರಲ್ಲಿ ಹಿಂದುಗಡೆಗೆ ಈ ಪೋರ್ಷನಲ್ಲಿ ವ್ಯೂ ಅಂತೂ ಮಾತಾಡೋಕ್ಕೆ ಇಲ್ಲ ಅಂದ್ಕೊಳ್ಳಿ, ಕಳೆದೋಗ್ಬಿಡ್ಬೇಕು ಆ ಥರ ಇದೆ ಅಂದ್ಕೊಳ್ಳಿ. ಕ್ರೇಜಿ ಕ್ರೇಜಿ ಗುರು ಇದೆಲ್ಲ.
ವಾವ್, ಬ್ಯೂಟಿ ಮಾತ್ರ ನಿಜಕ್ಕೂ ಸಖತ್ ಅಂದರೆ ಸಖತ್ ಖುಷಿ ಆಯಿತು ಅಂದ್ಕೊಳ್ಳಿ ನನಗಂತೂ ಈ ಒಂದು ಜಾಗಕ್ಕೆ ಬಂದು. ನನಗೆ ಇಲ್ಲಿ ಬಂದಾದಮೇಲೆ ಫಸ್ಟು ರೀಚ್ ಆದ ತಕ್ಷಣವೇ ಏನೇನೋ ಪ್ಲ್ಯಾನ್ಗಳಿತ್ತು ಅಂತ ಅಂದ್ಕೊಳ್ಳಿ. ಪ್ಲ್ಯಾನ್ಗಳಂದರೆ ಯಾವ ಥರಪ್ಪ ಅನ್ನೋದಾದರೆ, ನಮ್ಮ ಗ್ರೂಪಲ್ಲಿನೇ ಸ್ವಲ್ಪ ಜನಕ್ಕೆ ಬೀಚ್ಗೆ ಹೋಗೋಣ ಅಂತ ಕೂಡ ಇತ್ತು. ಅವ್ರು ಬೀಚ್ಗೆ ಹೋಗೋಣ ಅಂತಂದರು. ನಾನಂದರೆ ನಾನು ಎಲ್ಲೂ ಬರಲ್ಲ ಗುರು, ನೀವು ಹೋಗ್ಬಿಟ್ಟು ಬನ್ನಿ, ನಾನು ಬಿಂದಾಸಾಗಿ ಈ ಒಂದು ನೇಚರ್ನ ಎಂಜಾಯ್ ಮಾಡಬೇಕು. ಬೀಚ್ನ ನಾನು ಸುಮಾರು ನೋಡ್ಬಿಟ್ಟಿದ್ದೀನಿ, ನಂಗೆ nature important. Because main reason ಹೋಗದೆ ಇರೋದಕ್ಕೆ ಏನಪ್ಪ ಅಂತಂದರೆ, ನೆಕ್ಸ್ಟ್ ಬಂದು ಸಮ್ಮರ್ ಬರ್ತಾ ಇರೋದು ಸ್ನೇಹಿತರೆ. ಈ ಥರದ ಒಂದು ಫೀಲು, ಈ ಥರದ ಒಂದು ಕ್ಲೈಮೇಟು ನಾವು ಮತ್ತೆ ಸಿಗಬೇಕು ಅಂದರೆ ನಮಗೆ ಮಳೆಗಾಲ ಮುಗಿದಾದ ಮೇಲೆ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿವರೆಗೂ ವೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗಲೇ ಈ ಒಂದು ಮಜಾನ ಎಂಜಾಯ್ ಮಾಡ್ಬಿಟ್ಟು ಹೋಗೋಣ. ಬೀಚಿಗೆ ಬೇಕಿದ್ರೆ ಸಮ್ಮರಲ್ಲಿ ಹೋಗ್ಬೋದು, ಪರವಾಗಿಲ್ಲ ಅಂದ್ಕೊಂಡು ಸ್ಕಿಪ್ ಮಾಡಿಬಿಟ್ಟು ಈ ಒಂದು ಜಾಗದಲ್ಲಿ ಮಾತ್ರ ಉಳ್ಕೊಂಡು ಈ ಒಂದು ಜಾಗನ ವೀಡಿಯೋ ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಮುಂದೆ ನನ್ನ ಪ್ಲ್ಯಾನ್ ಇದೆ, ಏನಪ್ಪ ಅನ್ನೋದಾದರೆ ಗಾಡೀಲಿ ಬರುವ ಇಲ್ಲಿ ಒಂದು ಸರ್ತಿ, ಅದು ಥ್ರಿಲ್ಲಿಂಗ್ ಆಗಿರುತ್ತೆ ಸಕ್ಕತ್ತಾಗಿ. ಇಲ್ಲೊಂಥರ ರೋಡ್ ಗೀಡ್ ಎಲ್ಲ ಸಕ್ಕತ್ತಾಗಿದೆ. ಸೊ ಅದನ್ನು ಕೂಡ ಎಂಜಾಯ್ ಮಾಡುವ, ಬ್ಯೂಟಿಫುಲ್ಲಾಗಿರುತ್ತೆ ಸ್ನೇಹಿತರೆ. ಈ ಕಡೆಯಿಂದ ನಿಮ್ಗೆ ಒಂದು ಸರ್ತಿ ವ್ಯೂ ತೋರಿಸಿ ನೋಡ್ಕೊಳ್ಳಿ. ಬಿಫೋರ್ ಸನ್ರೈಸ್ ಇದು ಕ್ರೇಜಿಯಾಗಿದೆ, ಆಫ್ಟರ್ ಸನ್ರೈಸ್ ಹೆಂಗಿರುತ್ತೆ ಅಂತ ನಿಮ್ಗೊಂದು ಇಮ್ಯಾಜಿನೇಷನ್ ಸಿಗುತ್ತೆ. ನಿಮ್ಗೊಂದು ಅಟ್ಲೀಸ್ಟ್ ಊಹೆ ಏನಾದರೂ ಮಾಡ್ಕೋಬೋದು, ಓಕೆ ಈ ಥರ ಇತ್ತು ಸೂರ್ಯೋದಯದ ಮುಂಚೆ, ಸೂರ್ಯೋದಯದ ನಂತರ ಈ ಥರ ಇದೆ ಅಂತ ನಿಮಗೊಂದು ಐಡಿಯಾ ಬರುತ್ತೆ. ಸೊ ಚೆಕ್ಔಟ್ ಮಾಡ್ಕೊಳ್ಳಿ ಈ ಒಂದು ವಿಡಿಯೋನ. ಇದೇನು ಕಾಣಿಸ್ತಿದೆ ಗೊತ್ತಾ? ಇದು ಬಂದು ಸೂರ್ಯೋದಯದ ಮುಂಚಿನ ವಿಡಿಯೋ. ಅಂದರೆ ಇನ್ನೂ ಸೂರ್ಯೋದಯ ಆಗಿಲ್ಲ, ಸೂರ್ಯದೇವ ಈ ಒಂದು ಜಾಗದಿಂದ ಮೇಲ್ಗಡೆ ಬರಬೇಕಾಗಿದೆ, ಅವನಿಗೋಸ್ಕರ ಒಂದು ವೇಟಿಂಗು. ಇದು ನಾನು ನಿನ್ನೆ ತೋರಿಸಿದಂಗೆ ನಾನು ಸ್ಟೇ ಮಾಡಿರ್ತಕ್ಕಂಥ ಜಾಗ. ಇದು ಬಂದು ಬೆಟ್ಟದ ತಪ್ಪಲು. ನಿನ್ನೆ ನಾನೇನು ಹೇಳಿದ್ನಲ್ವ ಸನ್ಸೆಟ್ ಅಂತ, ಆ ಪಾಯಿಂಟ್ ಅದು. ಸೊ ಅದ್ಭುತ ಅಂದ್ಕೊಳ್ಳಿ. ನಿಮ್ಗೆ ಇನ್ನೂ ಒಂದು ಹೇಳೋದನ್ನ ಮರ್ತೆ. ನಿನ್ನೆ ನಾನು ನಮ್ಮ ರೂಮ್ ಓನರ್ನ ಕೇಳ್ತಾ ಇದ್ದೆ, ಹೆಂಗಪ್ಪ ಇಲ್ಲಿ ಮಳೆಗಾಲದಲ್ಲಿ ಅಂತ. ಅವ್ರು ಹೇಳ್ತಾ ಇದ್ರು, ನೀವೇನಾದರೂ ಮಳೆಗಾಲದಲ್ಲಿ ಬಂದ್ಬಿಟ್ರೆ ಕಳೆದು ಹೋಗ್ಬಿಡ್ತೀರಾ, because ಹೆಂಗಿರುತ್ತೆ ಅಂತ ಗೊತ್ತಾ, ಈ ಸರೌಂಡಿಂಗ್ ಮುಂದ್ಗಡೆ ಬೆಟ್ಟ ಏನು ಕಾಣಿಸ್ತಿದೆ, ಒಂದೊಂದು ಕಡೆ ಮಳೆ ಇರುತ್ತಂತೆ, ಒಂದೊಂದು ಕಡೆ ಮಳೆ ಇರಲ್ವಂತೆ. ಸೊ ಒಂದೊಂದು ಕಡೆಗೆ ಮಳೆ ಹುಯ್ತಾ ಇರೋದು ನೋಡ್ಬೋದು, ಒಂದೊಂದು ಕಡೆ ಮಳೆ ಇಲ್ಲದೆ ಇರುವಂಥ ಸೀನು ಕೂಡ ನೋಡ್ಬೋದು. ಅದಲ್ಲದೆ ಸಿಕ್ಕಾಪಟ್ಟೆ ಜಾಸ್ತಿ ಪ್ರಮಾಣದಲ್ಲಿ ಮಳೆ ಆಗುತ್ತಂತೆ, ಅದನ್ನೆಲ್ಲನೂ ನೋಡ್ಬೋದು. ಅದು ಒಂದು ಅದೃಷ್ಟ ಅಂದ್ಕೊಳ್ಳಿ. ಸೊ ಅದಕ್ಕೆ ನೋಡೋಣ, ನಂದಂತೂ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಆಲ್ರೆಡಿ. ನಾನು ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ಮಳೆಗಾಲ ಅಷ್ಟೊತ್ತರಲ್ಲಿ ನೀನು ಗುರು ಚೆನ್ನಾಗಿ ಬೆಳಿ, ಅಷ್ಟರಲ್ಲಿ ನಾವು ಬರ್ತೀವಂತೆ ಮತ್ತೆ ಒಂದು ವಿಸಿಟ್ಗೆ, ನೋಡುವ ಅವಾಗ ಹೆಂಗಿರುತ್ತೆ ಅಂದ್ಕೊಂಡು. ಇವಾಗ ರೂಮಲ್ಲಿ ಬಂದು ಬರೀ ಬೇಸಿಕ್ ಫೆಸಿಲಿಟೀಸ್ ಮಾತ್ರ ಇರೋದು. ಈ ಒಂದು ಸೂರ್ಯೋದಯ ಆದಮೇಲೆ ನಾನು ಚೆಕ್ಔಟ್ ಮಾಡ್ಕೊಂಡು ಮತ್ತೆ ಮೈಸೂರು ವಾಪಸ್ ಹೋಗ್ತೀನಿ. ಈ ಒಂದು ವಿಡಿಯೋನ ಹಾಗೆ ನಾನು ಇಲ್ಲಿಗೆ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ನಾನು ಮೈಸೂರಿಗೆ ಹೊರಡ್ತೀನಿ. ಸೊ ಅಷ್ಟರಲ್ಲಿ ನಿಮಗೆ ಒಂದು ರೂಮ್ ಟೂರ್ನ ಕೂಡ ಕೊಡ್ತೀನಂತೆ, ಕೊಟ್ಟು ಬಿಟ್ಟು ನಾನು ಚೆಕ್ಔಟ್ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ಇಷ್ಟೇ ಇರೋದು, ಜಾಸ್ತಿ ಮಾತಾಡೋದು ಬೇಡ. ನಮ್ಮ ಸೂರ್ಯದೇವನ ದರ್ಶನಕ್ಕೋಸ್ಕರ ಕಾಯೋಣ. ಸೂರ್ಯದೇವ ಬಂದ ನಂತರ ಸೂರ್ಯದೇವನ ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಚೆಕ್ಔಟ್ ಮಾಡಿ ಹೋಗ್ತಾ ಇರುವ. ನೋಡಿ ಸ್ನೇಹಿತರೆ, ಕಲರ್ಸ್ ಹೆಂಗೆ ಕಾಣಿಸ್ತಾ ಇದೆ ಇವಾಗ. ನಮ್ಮ ಸೂರ್ಯದೇವ ಆಚೆ ಬರಲು ತಡಪಡಿಸ್ತಾ ಇದ್ದಾನೆ, ಅಂದರೆ ಕಾತರದಿಂದ ಕಾಯ್ತಾ ಇದ್ದಾನೆ ಅಂದ್ಕೊಳ್ಳಿ. ಹಾಗಾಗಿ ಕ್ಲೌಡ್ಸ್ ಕಲರ್ ನೋಡಿ ಎಲ್ಲ ಹೆಂಗೆ ಕಾಣಿಸ್ತಾ ಉಂಟು, ಸಖತ್ ಕ್ರೇಜಿ ಆಗಿದೆ ಮಾತ್ರ. ಓ ಮೈ ಗಾಡ್, ನೋಡಿ ಕ್ಲೌಡ್ಸ್ ಎಲ್ಲ ಯಾವ ಥರ ಕಾಣಿಸ್ತಾ ಉಂಟು. ಈ ಮೌಂಟೇನು ನಾನು ಆವಾಗಲೇ ವೀಡಿಯೋ ಮಾಡಬೇಕಾದ್ರೆ ಫುಲ್ಲು ಮುಚ್ಕೊಂಡು ಹೋಗ್ಬಿಟ್ಟಿತ್ತು ಅಂದ್ಕೊಳ್ಳಿ. ಇವಾಗ ಫಾಗ್ ಕ್ಲಿಯರ್ ಆಗಿಬಿಟ್ಟು ಓಪನ್ ಆಗಿದೆ. ಲೈಟಾಗಿ ಝೂಮ್ ಹಾಕ್ಬಿಟ್ಟು ತೋರಿಸಿ ನೋಡಿ, ಮಸ್ತಾಗಿದೆ ಸ್ನೇಹಿತರೆ ನೋಡೋಕ್ಕೆ. ನೋಡಿ ಹೆಂಗುಂಟು, ಏನು ಅದ್ಭುತವಾಗಿದೆ ಗೊತ್ತಾ. ಮೌಂಟೇನ್ಗಳಿಂದ ಜೋಡಿಸಿ ಇಟ್ಟಂಗಿದೆ ಅಂದ್ಕೊಳ್ಳಿ. ಅದ್ಭುತ ಅದ್ಭುತ ಅತಿ ಅದ್ಭುತ. ಇಲ್ಲಿ ಮಾತ್ರ ನೋಡಿ ಕಲರ್ಸು, ಓ ಮೈ ಗಾಡ್. ಇನ್ನೇನು ಸ್ವಲ್ಪ ಸಮಯದಲ್ಲಿ ನಮ್ಮ ಸೂರ್ಯ ದೇವನ ಅದ್ಭುತವಾದಂಥ ದರ್ಶನವಾಗಲಿದೆ. ಸೊ ಬನ್ನಿ ಇನ್ನೊಂದು ಸ್ವಲ್ಪ ಸಮಯನ ವೇಟ್ ಮಾಡೋಣ. ಸನ್ ರೈಸ್ ಸ್ಟಾರ್ಟ್ ಆದ ತಕ್ಷಣ ಕ್ಯಾಪ್ಚರ್ ಮಾಡುವ ಸಕ್ಕತ್ತಾಗಿರ್ತಕ್ಕಂಥ ಒಂದು ವಿಡಿಯೋನ. ಸೊ ಇವಾಗ ನಾನು ಟೈಮ್ ಲ್ಯಾಪ್ಸಿಗೆ ಇಡ್ತೀನಿ ಸ್ನೇಹಿತರೆ, ನೋಡುವ. ಇನ್ನು ಸನ್ರೈಸ್ ಆಗೋ ಟೈಮ್ ಅಲ್ವಾ, ಕ್ರೇಜಿಯಾಗಿ ಬರುತ್ತೆ. ಸೊ ಬನ್ನಿ ಒಂದು ಟೈಮ್ ಲ್ಯಾಪ್ಸ್ನ ಕೂಡ ಕ್ಯಾಪ್ಚರ್ ಮಾಡ್ಕೊಂಬರುವ. ನೋಡಿ ಸ್ನೇಹಿತರೆ, ಕೊನೆಗೂ ನಮ್ಮ ಸೂರ್ಯ ದೇವನ ದರ್ಶನ ಆಯಿತು ಅಂದ್ಕೊಳ್ಳಿ. ಕ್ರೇಜಿಯಾಗಿದೆ ಗುರು ಸನ್ರೈಸು. ನೋಡ್ಬೋದು ಇವಾಗೆಲ್ಲ ಕಲರ್ ಹೆಂಗೆ ಕಾಣಿಸ್ತಾ ಇದೆ. ಸುತ್ತಲೂ ಇದು ಮೌಂಟೇನು. ಈ ಒಂದು ಮರಗಳ ಮಧ್ಯ ನಾನು ಇಷ್ಟೊತ್ತವರೆಗೂ ವೇಟ್ ಮಾಡಿದೆ ಅಂದ್ಕೊಳ್ಳಿ, ಇನ್ನೂವರೆಗೂ ಬರಲಿಲ್ಲ. ನಾನು ಅಂದ್ಕೊಂಡೆ ಮುಗೀತು ಇವತ್ತು ಸನ್ರೈಸ್ ನಾವು ನೋಡ್ದಂಗೆ ಅಂತ. ಸೊ ಇವಾಗ ನೋಡಿ ಹೆಂಗೆ ಕಾಣಿಸ್ತಾ ಉಂಟು, ಕ್ರೇಜಿಯಾಗಿದೆ. ಬಟ್ ಅಷ್ಟೊಂದು ಕಲರ್ಫುಲ್ ಆಗಿಲ್ಲ ಅಂದ್ಕೊಳ್ಳಿ. ಆಲ್ರೆಡಿ ತುಂಬ ಮೇಲೆ ಬಂದ್ಬಿಟ್ಟಿದ್ದಾನೆ ಸೂರ್ಯ. ಅಂದರೆ ಆ ಬೆಟ್ಟದ ಕೆಳಗಡೆ ಎಲ್ಲಿಂದನೋ ಆಲ್ರೆಡಿ ಉದಯವಾಗಿ ಮೇಲೆ ಬಂದ್ಬಿಟ್ಟಿದ್ದಾನೆ ಅಂದ್ಕೊಳ್ಳಿ. ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಅಲ್ಲಿ ಕೆಳಗಡೆಗೆ ಒಂದು ಟೈಮ್ ಲ್ಯಾಪ್ಸ್ ಇಟ್ಟಿದ್ದಾನೆ, ನಾನು ಆವಾಗಲೇ ಹೇಳ್ದಂಗೆ ನೋಡುವ ಅದರಲ್ಲಿ ಹೆಂಗೆ ಕ್ಯಾಪ್ಚರ್ ಆಗಿದೆ ಅಂತ. ಸೊ ಸದ್ಯಕ್ಕೆ ಇಷ್ಟೇ ಸ್ನೇಹಿತರೆ. ಆಮೇಲೆ ನಿಮಗೆ ಒಂದು ಕಂಪ್ಲೀಟ್ ರೂಮ್ ಟೂರ್ನ ಕೊಟ್ಟು ಇಲ್ಲಿಂದ ಹೊರಡುವ ಸಮಯ ಬಂದಿದೆ. ಈ ಒಂದು ಮನೆಯ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ನಂಬರ್ ಸಮೇತವಾಗಿ ಕೊಡ್ತೀನಂತೆ. ಓನರ್ ಹೆಸರು ಬಂದು ಶರೀನ್ ಅಂತ, ಸಖತ್ ಒಳ್ಳೆ ಮನುಷ್ಯ ಅಂದ್ಕೊಳ್ಳಿ. ಸೊ ಬನ್ನಿ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಅಂತ. ನಿಮಗೇನಾದರೂ ಈ ಪ್ರಾಪರ್ಟಿ ಇಷ್ಟ ಆಗಿದರೆ ನೀವು ಕೂಡ ಬಂದು ಅದ್ಧೂರಿಯಾದಂಥ ಟೈಮ್ ಸ್ಪೆಂಡ್ ಮಾಡಿ ಒಳ್ಳೆ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೋದು.
ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಒಂದು ಮನದ ಯೋಚನೆ.
ಈ ಒಂದು ಅದ್ಭುತ ಜಾಗದಿಂದ ಹೊರಡುವ ಸಮಯ ಬಂದಾಗಿದೆ ಸ್ನೇಹಿತರೆ. ಸೊ ಸಖತ್ತಾಗಿರ್ತಕ್ಕಂಥ ಒಂದು ಮೆಮರೀಸ್ ಕ್ರಿಯೇಟ್ ಆಯಿತು ಅಂದ್ಕೊಳ್ಳಿ, ಚೆನ್ನಾಗಿತ್ತು. ರೆಡಿ ಆಗಿಬಿಟ್ಟು ಇನ್ನೇನು ನಮ್ಮ ಹುಡುಗರು ತಿಂಡಿ ರೆಡಿ ಮಾಡ್ತಿದ್ದಾರೆ. ತಿಂಡಿ ತಿನ್ಕೊಂಡು ಈ ಒಂದು ಜಾಗದಿಂದ ಹೊರಡುವ. ಸೊ ನಿಮ್ಗೆ ಒಂದ್ಸರ್ತಿ ಕಂಪ್ಲೀಟ್ ಮನೆ ಟೂರ್ ಕೊಡೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದ್ಕೊಳ್ಳಿ. ಸೊ ಹೆಂಗಿದೆ ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ ಒಂದೊಂದಾಗಿ ತೋರಿಸ್ತೇನೆ ಅಂತ ನಿಮಗೆ. Let's get inside, ಒಳಗಡೆ ಹೋಗುವ ಬನ್ನಿ. ಸೊ ಇದು ಹೊರಗಡೆಯಿಂದ ಇರ್ತಕ್ಕಂಥ ಬಿಲ್ಡಿಂಗು. ಕಾರ್ ಪಾರ್ಕಿಂಗ್ ತುಂಬ ಜಾಗ ಇದೆ, ಇಲ್ಲಿ ನಿಲ್ಲಿಸ್ಬೋದು, ಅಲ್ಲಿ ನಿಲ್ಲಿಸ್ಬೋದು, ಆ ಸೈಡಲ್ಲಿ ಮತ್ತು ಇಲ್ಲೆಲ್ಲ ಜಾಗ ಇದೆ. ಬಿಂದಾಸಾಗಿ ಎಲ್ಲಿ ಬೇಕಿದ್ರೆ ನಿಲ್ಲಿಸ್ಬೋದು, ಅದರದ್ದೇನು ತೊಂದರೆ ಇಲ್ಲ. ಈ ಥರ ಒಂದು ಗ್ರಾಸ್ ಫೀಲ್ಡ್ ಇದೆ ಮುಂದೆ, ಆರಾಮಾಗಿ ಅದ್ರ ಮೇಲೂ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ಮುಂದುಗಡೆಗೆ ಈ ಥರ ವ್ಯೂ ಇದೆ, ಕ್ರೇಜಿ ಕ್ರೇಜಿ ಆಗಿರ್ತಕ್ಕಂಥದ್ದು. ಅದನ್ನು ಬಿಟ್ಟರೆ ಇದು ಬಂದು ಈ ಮನೆಯ ಒಂದು ಎಂಟ್ರಿ ಆಗಿರುತ್ತೆ ಅಂದ್ಕೊಳ್ಳಿ. ಸೊ ಒಳಗಡೆಗೆ ಈ ಥರ ಇದೆ ನೋಡಿ. ನಮ್ಮ ಹುಡುಗರು ಕೂತ್ಕೊಂಡು ಇನ್ನೂ ನಿನ್ನೆ ತಂದಿರ್ತಕ್ಕಂಥ ಫ್ರೂಟ್ಸ್ ಎಲ್ಲ ಇತ್ತು, ಎಲ್ಲ ಅದನ್ನ ಪ್ಯಾಕ್ ಮಾಡಿಕೊಂಡು ತಿನ್ಕೊಂಡು ಹೊರಡಕ್ಕೆ ರೆಡಿ ಆಗ್ತಿದೆ. ಈ ಥರ ಬಂದ ತಕ್ಷಣ ಒಂದು ಎಂಟ್ರಿ ಇದೆ, ಸಕ್ಕತ್ತಾಗಿದೆ ಇದೆಲ್ಲ ನೋಡೋದಕ್ಕೆ. ಹಿಂಗೆ ಒಳಗಡೆಗೆ ಬಂದ ತಕ್ಷಣ ಇಲ್ಲಿ ಡೈನಿಂಗ್ ಏರಿಯಾ ಇದೆ ಅಂದ್ಕೊಳ್ಳಿ. ಸೊ ಇಲ್ಲಿ ಕೂತ್ಕೊಂಡು ಊಟ ಗೀಟ ಮಾಡೋದಕ್ಕೆಲ್ಲ ಸಕ್ಕತ್ತಾಗಿದೆ. ಅದಾದಮೇಲೆ ಇಲ್ಲಿ ಒಂದು ವಾಶ್ ಬೇಸಿನ್, ಅದರ ಜೊತೆಗೆ ಒಂದು ಅದ್ಭುತವಾದಂಥ ಮಿರರು. ಅದಾದ ನಂತರ ಹಿಂಗೆ ಇಲ್ಲೊಂದು ರೂಮ್ ಇದೆ. ಸೊ ಇನ್ನೂ ಎ ಸಿ ಗಿ ಸಿ ಆ ಥರದ ಫೆಸಿಲಿಟೀಸ್ ಇಲ್ಲ, ಜಸ್ಟ್ ಬೇಸಿಕ್ ಫ್ಯಾನ್ ಫೆಸಿಲಿಟಿ ಮಾತ್ರ ಇದೆ. ಇಲ್ಲಿ ಒಂದು ಕಬರ್ಡ್ ಥರ ಮಾಡಿದ್ದಾರೆ, ಒಂದು ಟೇಬಲ್ ಕೊಟ್ಟಿದ್ದಾರೆ, ಬೆಡ್ ಇದೆ, ಎಲ್ಲ ಇನ್ನೂ ಬೇಸಿಕ್ ಫೆಸಿಲಿಟೀಸ್ ಇರೋದು. ನಾನು ನಿನ್ನೆ ಓನರ್ ಹತ್ರ ಮಾತಾಡಿದಾಗ ಅವ್ರು ಹೇಳ್ತಾಯಿದ್ರು ಒಂದೊಂದಾಗಿ ಮಾಡ್ತೀನಂತೆ. Because ನಾನು ನಿನ್ನೆ ಹೇಳಿದ್ನಲ್ವ ನಿಮಗೆ, ನಿನ್ನೆ ತಾನೇ ಅಂದರೆ ಇದೇ ಮಂತಲ್ಲಿ ಓಪನ್ ಆಗಿರ್ತಕ್ಕಂಥ ಒಂದು ಪ್ರಾಪರ್ಟಿ. ಇಲ್ಲಿ ಒಂದು ರೂಮ್ ಇದೆ, ಇಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಆಗಿದೆ ಇದು. ಸೊ ಇಲ್ಲಿ ನಿಮ್ಗೆ ಒಂದು ವಾರ್ಡ್ರೋಬ್ ಮಾಡಿದ್ದಾರೆ, ಮಿರರ್ ಇದೆ, ಈ ಥರ ಒಂದು ರೂಮ್ ಇರೋದು. ಅದಾದ ನಂತರ ಹಿಂಗೆ ಬಂದರೆ ಇಲ್ಲಿ ಕಿಚನ್ ಇರೋದು. ಸೊ ಇದೇ ಒಂದು ಕಿಚನು. ನಿನ್ನೆ ನಾವು ಎಲ್ಲನೂ ಅಡುಗೆ ಮಾಡಿದ್ದಿಲ್ಲೇನೆ, ಎಲ್ಲನೂ ನೋಡಿ ಮೆಸಪ್ ಮಾಡಾಕ್ಬಿಟ್ಟಿದ್ದೀವಿ. ಇಲ್ಲೆಲ್ಲ ನಿಮಗೆ ವೆಸಲ್ಸ್ ಎಲ್ಲ ಅವರೇ ಪ್ರೊವೈಡ್ ಮಾಡಿದ್ರು ನಮಗೆ. ಸಿಕ್ಕಾಪಟ್ಟೆ ವೆಸಲ್ಸ್ ಇದೆ. ಸೊ ನಮ್ಮ ಹುಡುಗ ಮ್ಯಾಗಿ ಮಾಡ್ತಾ ಇದ್ದಾನೆ. ನಿನ್ನೆ ಮ್ಯಾಗಿ ತಂದಿದ್ವಿ, ತಿನ್ಕೊಂಡು ಹೋದ್ರಾಯ್ತು ಅಂತ. ಅದನ್ನು ಬಿಟ್ಟರೆ ಫ್ರಿಡ್ಜ್ ಇದೆ ಯೂಸ್ ಮಾಡ್ಕೊಳ್ಳೋಕ್ಕೆ. ಸೊ ನೋಡಿ ಇಷ್ಟೊಂದೆಲ್ಲ ವೆಸಲ್ಸು ಪ್ಲೇಟ್ಸು ಎಲ್ಲ ಅವರೇ ಕೊಟ್ಟಿರೋದು. ಇಲ್ಲಿ ಮ್ಯಾಗಿ ಪ್ರಿಪ್ರೇಷನ್ ಆಗ್ತಿದೆ.
ಸೊ ಇನ್ನೇನು ಮ್ಯಾಗಿ ತಿನ್ಕೊಂಡು ಈ ಒಂದು ಜಾಗದಿಂದ ಹೊರಡಬೇಕಾಗಿದೆ, because ತುಂಬಾ ಟೈಮ್ ಆಗ್ಬಿಟ್ಟಿದೆ. ಸೊ ಇನ್ನೊಂದು ತೋರಿಸೋದನ್ನ ಮರ್ತೆ, ಇಲ್ಲಿಂದ ಹಿಂಗೆ ಹೋದರೆ ನಿಮಗೆ ಇಲ್ಲಿ ಟೆರೆಸ್ ಇದೆ, ಅಲ್ಲಿಂದನೂ ವ್ಯೂ ಸಕ್ಕತ್ತಾಗಿದೆ ಅಂದ್ಕೊಳ್ಳಿ, ಅದ್ಭುತವಾದಂಥ ಒಂದು ವ್ಯೂ. ಸೊ ಈ ಥರದ ಒಂದು ಟೆರೆಸ್ ವ್ಯೂ ಆಗಿದೆ ಅಂದ್ಕೊಳ್ಳಿ. ಇಲ್ಲಿಂದ ನಿಮಗೆ ಕ್ರೇಜಿಯಾಗಿ ಕಾಣಿಸುತ್ತೆ ಇನ್ನು ಸರೌಂಡೆಡ್. ಇಲ್ಲಿ ಸುತ್ತಲೂ ನೋಡಿ ಇಲ್ಲಿಂದ ಹೆಂಗೆ ಕಾಣಿಸುತ್ತೆ, ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ. ಅದನ್ನು ಬಿಟ್ಟರೆ ಓಕೆ, ಇನ್ನೊಂದು ರೂಮ್ ಇದೆ, ಅದನ್ನು ತೋರ್ಸೋದನ್ನ ಮರ್ತೆ, ಒಂದು ನಿಮಿಷ ತೋರಿಸ್ತೀನಿ ಅಂತ ನಿಮಗೆ. ಅದೊಂದು ರೂಮ್ನ ನೋಡ್ಕೊಂಬಿಡಿ. ಇಲ್ಲಿ ಒಂದು ಬಾತ್ರೂಮ್ ಮಾಡಿದ್ದಾರೆ, ಅಂದರೆ ಒಂದು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಹಾಗಾಗಿ ಇಲ್ಲೊಂದು ಮಾಡಿದ್ದಾರೆ. ನೋಡ್ಬೋದು ಬಾತ್ರೂಮ್ ಎಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಸಖತ್ತಾಗಿ ಮಾಡಿದ್ದಾರೆ ಗುರು. ಇದಕ್ಕಿಂತ ಇನ್ನೇನು ಬೇಕು ಹೇಳಿ ನಮಗೆ. ಸೊ ಇದು ಒಂದು ರೂಮ್ ಇದೆ. ಇಲ್ಲಿ ನಿಮಗೆ ಸಿಂಪಲಾಗಿ ಬೆಡ್ ಇದೆ, ವಾರ್ಡ್ರೋಬ್ ಏನಿಲ್ಲ ಇಲ್ಲಿ. ನಾನು ಆವಾಗಲೇ ಹೇಳ್ದಂಗೆ ಬರೀ ಫ್ಯಾನ್ ಮಾತ್ರ ಇರೋದು. ಇದು ಕೂಡ ಅಟ್ಯಾಚ್ ಬಾತ್ರೂಮ್ ಆಗಿದೆ, ನೀಟ್ ಆ್ಯಂಡ್ ಕ್ಲೀನ್ ಬಾತ್ರೂಮ್, ಜೊತೆಗೆ ಸಿಂಕ್ ಇದೆ. ಟೋಟಲಿ ನನ್ನ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಬಂದು ಸಕ್ಕದಾಗಿರ್ತಕ್ಕಂಥ ಒಂದು ವರ್ತ್ ಪ್ರಾಪರ್ಟಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಜಕ್ಕೂ ಒಳ್ಳೆ ಅದ್ಧೂರಿಯಾದಂಥ ಒಂದು ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು, ಯಾವತ್ತೂ ಮರೆಯೋಕ್ಕಾಗದಿರ್ತಕ್ಕಂಥ ಮೆಮರೀಸ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಸೊ ಈ ಅದ್ಭುತ ಮೆಮೊರಿ ಜೊತೆಗೆ ನಾನು ಈ ಒಂದು ಹೋಮ್ ಸ್ಟೇಯಿಂದ, ಅಂದರೆ ಈ ಒಂದು ಮನೆಯಿಂದ ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಇವಾಗ ನಮ್ಮ ಹುಡುಗರು ಗಾಡಿನ ಕೋಲ್ಡ್ ಸ್ಟಾರ್ಟ್ ಮಾಡ್ತಿದ್ದಾರೆ, ವಾರ್ಮ್ ಅಪ್ ಮಾಡ್ತಿದ್ದಾರೆ. ಗಾಡಿ ಎತ್ಕೊಂಡು ಇನ್ನೇನು ಮ್ಯಾಗಿ ಯಾವಾಗಲೇ ತೋರ್ಸಂಗೆ ಮ್ಯಾಗಿ ರೆಡಿಯಾಗಿದೆ. ಮ್ಯಾಗಿ ತಿನ್ಕೊಂಡು ಇಲ್ಲಿಂದ ಹೊರಡುವ. ಈ ಒಂದು ಕಂಪ್ಲೀಟ್ ಮನೆಯ ಡೀಟೇಲ್ಸ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಅಂತ ಚೆಕ್ಔಟ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಬರಬೇಕು ಅನ್ನೋದಾದರೆ ಓನರ್ ನೇಮ್ ಬಂದು ಶರೀನ್ ಅಂತ. ಪಾಪ ತುಂಬ ಅಂದರೆ ತುಂಬ ಫ್ರೆಂಡ್ಲಿ ಅಂದ್ಕೊಳ್ಳಿ, ಸಖತ್ತು ಒಂಥರ ಒಳ್ಳೆ ಪರ್ಸನ್ನು. ಬೆಳಗ್ಗೆ ಎದ್ದು ಕೂತ್ಕೊಂಡಿದ್ದೆ ಅಂದ್ಕೊಳ್ಳಿ, ಸನ್ರೈಸ್ ನೋಡೋಣ ಅಂತ ಬಂದ್ಬಿಟ್ಟು ಹಾಲು ಬೇಕಾ ಅಂತ ಹಾಲು ಅವರಾಗೆ ಹೋಗಿ ಒಂದು ಕ್ಯಾನಲ್ಲಿ ಹಾಲು ತರ್ತಾಯಿದ್ರು. ನಾನು ಸುಮ್ಮನೆ ಇದ್ದೆ. ಆಮೇಲೆ ಹೋಗ್ಬಿಟ್ಟು ಅವ್ರ ಮನೆಗೆ ತರ್ತಿದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ಅದನ್ನ ತಗೊಂಡು ನಮಗಂತ ತಂದು ಕೊಟ್ಟರು ಅಂದ್ಕೊಳ್ಳಿ. ಅಯ್ಯೋ ನಿಜವಾಗ್ಲೂ ಖುಷಿ ಆಯಿತು. ಸಖತ್ ಫ್ರೆಂಡ್ಲಿ ಇದ್ದಾರೆ. ನಮಗೆ ಪ್ರೆಸೆಂಟ್ ತುಂಬ ಚೀಪಲ್ಲಿ ಚಾರ್ಜ್ ಮಾಡಿದ್ದಾರೆ. ನಾನು ನಿಮಗೆ ಡೀಟೇಲ್ಸ್ನ ಹಾಕ್ತೀನಂತೆ, ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಬುಕ್ ಮಾಡ್ಕೋಬೋದು. ಮೂರು ಬೆಡ್ರೂಮ್ ಇರೋದು, ಒಂದು ಗ್ರೂಪ್ಗೆ ಸಖತ್ತಾಗಿನೇ ಇರುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಒಂದು ಗ್ರೂಪ್ಗೆ ಎಂಟೈರ್ ಗ್ರೂಪ್ ಏನಾದರೂ ಬಂದರೆ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಸೊ ನೀವೇನಾದರೂ ಬುಕ್ ಮಾಡೋದ ಮಾಡಬೇಕು ಅನ್ನೋದಾದರೆ ಅವ್ರಿಗೆ ಕಾಲ್ ಮಾಡಿದರೆ ಸಾಕು, ಅವ್ರು ಬುಕ್ಕಿಂಗ್ನ ತೊಗೊತಾರೆ. ಅದಾದಮೇಲೆ ಕನ್ಫರ್ಮ್ ಆದಮೇಲೆ ಬಂದ್ಬಿಟ್ಟು ಒಂದು ಅದ್ಭುತವಾದಂಥ ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ನಿಮ್ಮ ಜಾಗಗಳಿಗೆ ವಾಪಸ್ ಹೋಗ್ಬೋದು ಅಂದ್ಕೊಳ್ಳಿ. ಸೊ ಈ ಒಂದು ಅದ್ಭುತವಾದ ಇನ್ಫಾರ್ಮೇಷನ್ ಜೊತೆಗೆ ಈ ಒಂದು ಸಕ್ಕತ್ತಾಗಿರ್ತಕ್ಕಂಥ ಲೊಕೇಶನ್ನಿಂದ ತಿಂಡಿ ತಿನ್ಕೊಂಡು ಹೊರಡುವ ಟೈಮ್ ಬರ್ತಿದೆ. ಸೊ ನಾನು ಮತ್ತೆ ಮುಂದಿನ ಒಂದು ಹೊಸ ಹೊಸ ವಿಡಿಯೋದಲ್ಲಿ ಸಿಗ್ತೀನಂತೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ ನಗ್ತಾ ಇರಿ. ವಂದೇ ಮಾತರಂ, ಜೈ ಹಿಂದ್.